ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗಾಗಲೇ ನಿಮಗೆ ಗೊತ್ತಿದೆ Gruhalakshmi yojane ಹನ್ನೊಂದನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಈಗಾಗಲೇ ವಿಪಕ್ಷಗಳಾಗಿರ್ಬೋದು, ಮೀಡಿಯಾದವರಾಗಿರ್ಬೋದು ಈಗ Gruhalakshmi ಯೋಜನೆಯನ್ನ ನಿಲ್ಲಿಸ್ತಾ ಇದ್ದಾರೆ, ಅಂದ್ರೆ ಸ್ಟಾಪ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೇ ಈಗ ಚರ್ಚೆ ನಡೀತಾ ಇತ್ತು. ಸೊ ನಿನ್ನೆ ಕೂಡ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಆದ್ರೆ ಇವತ್ತು ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಂದ್ರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಹಿಳೆಯರಿಗೆ ಒಂದು ನ್ಯೂ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಅಂದ್ರೆ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಬರತ್ತಾ ಬರಲ್ವಾ, ಬಂದ್ರೆ ಯಾವತ್ತಿನ ದಿನದಲ್ಲಿ ಕರೆಕ್ಟ್ ಆಗಿ ಬರತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ನಿನ್ನೆ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೊ ಬಜೆಟ್ ಘೋಷಣೆ ಕೂಡ ಮಾಡಿದ್ರು ಅಲ್ವಾ. ಸೊ ಅದ್ರಲ್ಲಿ ನಮ್ಮ ಹಣಕಾಸು ಸಚಿವೆ ಆದಂತ ನಿರ್ಮಲಾ ಸೀತಾರಾಮನ್ ಅವರು ಸೊ ಏನೇನೆಲ್ಲ ಬಜೆಟ್ ಅಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಮುಖ್ಯಾಂಶಗಳ ರೀತಿಯಲ್ಲಿ ನಿಮ್ಗೆ ಹೇಳ್ತೀನಿ, ಯಾಕಂದ್ರೆ ತುಂಬಾ ಉಪಯೋಗ ಆಗುವಂತದ್ದೇನ್ ನಮ್ಮ ಜನಗಳಿಗೆ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದವ್ರಿಗೆ ಏನ್ ಹೇಳಿಲ್ಲ. ಸೊ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಚಿನ್ನದ ರೇಟು ಕಡಿಮೆ ಆಗಿದೆ ಇಲ್ಲಿ, ಓಕೆನಾ. ಸೊ ಸಾಕಷ್ಟು ಜನ ಅದನ್ನು ನಿನ್ನೆ ಕಮೆಂಟ್ ಮಾಡಿ ಕೇಳಿದ್ರಿ, ಅನಿತಾ ಚಿನ್ನದ ರೇಟ್ ನ ಕಡಿಮೆ ಮಾಡಿದಾರಂತಲ್ಲ, ಎಷ್ಟು ಕಡಿಮೆ ಮಾಡಿದ್ದಾರೆ, ಎಷ್ಟು ಪರ್ಸೆಂಟ್ ನಮಗೆ ಗೊತ್ತಾಗ್ತಾ ಇಲ್ಲ, ಡೀಟೇಲ್ ಆಗಿ ತಿಳಿಸ್ಕೊಡಿ ಅಂತ ಹೇಳಿದ್ರಿ, ಅದನ್ನು ಕೂಡ ತಿಳಿಸ್ತೀನಿ. ಹಾಗೆ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಹನ್ನೆರಡನೇ ಕಂತಿನ ಹಣ ಬರ್ಬೇಕು ಅಂತ ಹೇಳಿದ್ರೆ ಸೊ ಒಂದು ಸ್ವಯಂ ಘೋಷಣೆ ಪತ್ರವನ್ನು ಕೂಡ ಕೊಡ್ಬೇಕು ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲರೂ ಅಲ್ಲ, ಯಾರ್ಯಾರೆಲ್ಲ ಕೊಡ್ಬೇಕು, ಎಲ್ಲಿಗೆ ಹೋಗಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನೋಡ್ಬೇಡ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಬರ್ಲಿಲ್ವಲ್ಲ, ಸೊ ಹಂಗಾಗಿ ಎಲ್ಲ ಮಹಿಳೆಯರು ಕೂಡ ಇನ್ ಮುಂದೆ ಬರೋದಿಲ್ಲ ಅಂತ ಕೂಡ ತಿಳ್ಕೊಂಡ್ರೆ. ಹಾಗೆ ಮೀಡಿಯಾದಲ್ಲೂ ಕೂಡ ವಿಪಕ್ಷಗಳು ಕೂಡ ಅದೇ ರೀತಿ ತಿಳಿಸಿದ್ರು, Gruhalakshmi yojane ಸ್ಟಾಪ್ ಆಯ್ತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದಕ್ಕೆ ಪ್ರತ್ಯುತ್ತರವಾಗಿ, ಏಕೆಂದ್ರೆ ಈಗ ಎಲ್ಲಾ ಕಡೆ ಯೂಟ್ಯೂಬ್ ವಿಡಿಯೋಗಳಲ್ಲೂ ಕೂಡ Gruhalakshmi yojane ಸ್ಟಾಪ್ ಆಗುತ್ತೆ ಅಂತಾನೆ ಬರ್ತಾ ಇದೆ, ವಿಪಕ್ಷಗಳು ಕೂಡ ಅದೇ ರೀತಿ ಹೇಳ್ತಾ ಇರೋದನ್ನ ನೋಡ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಸೊ ಖಂಡಿತವಾಗ್ಲೂ ನಾವು ನಿಲ್ಸೋದಿಲ್ಲ Gruhalakshmi ಯೋಜನೆಯನ್ನ, ಎರಡ್ ತಿಂಗಳು ನಾವು Gruhalakshmi yojane ಕೊಟ್ಟಿಲ್ಲ ಅಂದ ತಕ್ಷಣ ಸೊ ನಿಲ್ಸೇ ಬಿಡ್ತೀವಿ, ನಿಲ್ಸೇ ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಹೇಗ್ ತೀರ್ಮಾನವನ್ನ ಮಾಡ್ತಾರೆ ವಿಪಕ್ಷಗಳು ಅಂತ ಹೇಳ್ಬಿಟ್ಟು ಸೊ ಅವರೇ ಒಂದು ಕ್ವಶನ್ ಮಾರ್ಕ್ ಅನ್ನ ಇಡ್ತಾ ಇದ್ದಾರೆ. ಅಂದ್ರೆ ನಿನ್ನೆ ಮೀಡಿಯಾದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಪ್ರಶ್ನೆ ಮಾಡಿದಾಗ ಸೊ ಖಂಡಿತವಾಗ್ಲೂ ನಾವೇನು ಮೂರರಿಂದ ನಾಲ್ಕು ತಿಂಗಳೇನು ಪೆಂಡಿಂಗ್ ಹಣನ ಇಟ್ಕೊಂಡಿಲ್ಲ, ಕೇವಲ ಮೇ ತಿಂಗಳದು ಜೂನಿಗೆ ಬರ್ಬೇಕಾಗಿತ್ತು, ಜೂನ್ ತಿಂಗಳದು ಜುಲೈಗೆ ಬರ್ಬೇಕಾಗಿತ್ತು, ಎರಡ್ ತಿಂಗಳದ್ ಮಾತ್ರ ಪೆಂಡಿಂಗ್ ಹಣ ಇದೆ, ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾದ್ರೆ ಕರೆಕ್ಟ್ ಆದಂತ ಡೇಟ್ ಬೇಕಲ್ವಾ ನಮ್ಗೆ, ಯಾವತ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಇನ್ನ ಎಂಟು ದಿನದ ಒಳಗಾಗಿ ನೀವು ನೋಡ್ತಾ ಇರಿ, ಖಂಡಿತವಾಗ್ಲೂ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಪ್ಲಸ್ ಹನ್ನೆರಡನೇ ಕಂತಿನ ಹಣ ಸೊ ಎರಡೂ ಕೂಡ ಇನ್ನೆಂಟು ದಿನದ ಒಳಗಡೆ ಬರುತ್ತೆ ಅಂತಿದ್ದಾರೆ. ಇನ್ನೆಂಟು ದಿನ ಅಂತ ಅಂದ್ರೆ ಈ ತಿಂಗಳ ಒಳಗಡೆನೆ ಬಂದ್ರೆ ಬರ್ಬೇಕಾಗಿದೆ. ಸೊ ನೋಡೋಣ, ಇಷ್ಟೆಲ್ಲ ರಾಮಾಯಣ ನಡೀತಾನೆ ಇದೆ, ನೀವು ಕೂಡ ಪ್ರತಿದಿನ ನೋಡ್ತಾನೆ ಇದ್ದೀರಾ. ಸೊ ಇನ್ ಎಂಟು ದಿನ ನಾವು ಕೂಡ ವೆಯ್ಟ್ ಮಾಡೇ ಬಿಡೋಣ. ಸೊ ಕೊಟ್ರೆ ಎಲ್ಲರಿಗೂ ಕೂಡ ಮಹಿಳೆಯರಿಗೆ ಖಂಡಿತ ಖುಷಿ ಆಗತ್ತೆ. ಸೊ ಅವರು ಅದೇ ಮಾತನ್ನ ಹೇಳಿದ್ರು, ಅಂದ್ರೆ ನಾವು ಎಲೆಕ್ಷನ್ ಪರವಾಗಿನೇ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ವಿ. ಸೊ ನಾವ್ ಯಾಕೆ ಈ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗೋಸ್ಕರನೇ ನಾವು ಈ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ಅವತ್ತಿಂದಲೂ ಕೊಡ್ತಾ ಬಂದಿದೀವಿ. ಆ ಉದ್ದೇಶದಿಂದನೇ ನಾವು ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರೋದು. ಯಾವ ಕಾರಣಕ್ಕೂ ನಾವು Gruhalakshmi yojane ಅಂತೂ ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಅನುಮಾನ ಏನು ಅಂತ ಹೇಳಿದ್ರೆ, ಕಳೆದ ಇಪ್ಪತ್ ದಿನದ ಹಿಂದೆ ಅಥವಾ ಹದಿನೈದು ದಿನದ ಹಿಂದೆ ಅವರು ನಾಳೆನೆ ಅಕೌಂಟ್ಗೆ ಬಂದ್ಬಿಡುತ್ತೆ ಹನ್ನೊಂದನೇ ಕಂತಿನ ಹಣ ಅಂತ ಹೇಳಿ ಹೇಳಿದ್ರು ಮೀಡಿಯಾ ಮುಂದೆ. ಆದ್ರೆ ನಾಳೆ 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 ಅಂದು ಇಪ್ಪತ್ತು ದಿನ ಕಳೆದ್ರು ಕೂಡ ಅವರು ಅಕೌಂಟ್ಗೆ ಹಣವನ್ನ ಜಮೆಯನ್ನೇ ಮಾಡ್ಲಿಲ್ಲ ಹನ್ನೊಂದನೇ ಕಂತಿನ ಹಣ. ಬಟ್ ಈಗ ಹೇಳ್ತಾ ಇದ್ದಾರೆ ಇನ್ನ ಎಂಟು ದಿನದ ಒಳಗಡೆ ಬಂದ್ಬಿಡುತ್ತೆ, ಈಗಾಗ್ಲೇ ಡಿ ಬಿ ಟಿಗೆ ಪುಷ್ ಮಾಡಿದೀವಿ ನಾವು ಹನ್ನೊಂದನೇ ಕಂತಿನ ಹಣವನ್ನ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಮಾತನ್ನ ನೋಡಿದಾಗ ಸ್ವಲ್ಪ ಸುಳ್ಳು ಹೇಳ್ತಾ ಇದ್ದಾರೆ ಅವರು ಅನ್ನೋದು ಕೂಡ ಖಂಡಿತ ನಮ್ಗೆ ನಿಮ್ಗೆ ಎಲ್ರಿಗೂ ಅರ್ಥ ಆಗತ್ತೆ. ಸೊ ಒಟ್ಟಾರೆ ಏನೇ ಆಗಿರ್ಲಿ, Gruhalakshmi yojane ಕ್ಯಾನ್ಸಲ್ ಮಾಡೇ ಬಿಟ್ರು ಅನ್ನುವಂತ ಸಂದರ್ಭದಲ್ಲಿ ಈಗ ರಾಜ್ಯ ಸರ್ಕಾರನೇ ಒಪ್ಕೊಂತಾ ಇದೆ, ನಾವು ಕ್ಯಾನ್ಸಲ್ ಮಾಡಿಲ್ಲ, ಖಂಡಿತವಾಗ್ಲೂ ಮುಂದುವರಿಸ್ಕೊಂಡು ಹೋಗ್ತೀನಿ. ಸೊ ಸ್ವಲ್ಪ ತಾಳ್ಮೆಯಿಂದ ಇರಿ, ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ, ಸೊ ಹಂಗಾಗಿ ನಾವು ಪೆಂಡಿಂಗ್ ಹಣನ ಇಟ್ಕೊಂಡಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ, ಈಗ ಜಿ ಎಸ್ ಟಿ ಕಟ್ಟೋರಾಗಿರ್ಬೋದು, ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಸೊ ಇಂಥವ್ರುಗಳು ಅಪ್ಲಿಕೇಶನ್ ಹಾಕೋ ಆಗಿಲ್ಲ ಗವರ್ನಮೆಂಟ್ ಜಾಬ್ ಅಲ್ಲಿ ಇರೋರು ಅಂತ ಹೇಳಿ ತಿಳಿಸಿತ್ತು ಅಲ್ವಾ ಸರ್ಕಾರ. ಸೊ ಆದ್ರೂ ಕೂಡ ಜಿ ಎಸ್ ಟಿ ಟ್ಯಾಕ್ಸ್ ಎಲ್ಲ ಕಟ್ಟೋರೆಲ್ರೂ ಕೂಡ ಸೊ Gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿ ದುಡ್ಡನ್ನ ತಗೊಂತಾ ಇದ್ರು, ಹೌದಾ? ಸೊ ಇಲ್ಲಿ ಸರ್ಕಾರ ಅವ್ರನ್ನ ಕಂಡಿಡಿಯೋದಕ್ಕೆ ಹೋಗ್ಬಿಟ್ಟು ಏನ್ ಮಾಡ್ತು ಅಂದ್ರೆ, ಸೊ ಅವ್ರ ಜೊತೆಗೆ ಜಿ ಎಸ್ ಟಿ ಮತ್ತೆ ಟ್ಯಾಕ್ಸ್ ಕಟ್ಟದೇ ಇರ್ತಾರೆ ಅಂತವ್ರುಗಳನ್ನು ಕೂಡ ಎಷ್ಟೋ ಒಂದು ಐವತ್ ಸಾವಿರ ಮಹಿಳೆಯರನ್ನ ಕ್ಯಾನ್ಸಲ್ ಮಾಡ್ಬಿಟ್ಟಿದೆ Gruhalakshmi ಯೋಜನೆಯಿಂದ. ಸೊ ಎಷ್ಟೋ ಜನ ನೀವು ಕೂಡ ಕಮೆಂಟ್ ಮಾಡ್ತೀರಾ, ಅನಿತಾ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ ಅಥವಾ ನಾವು ಗವರ್ನಮೆಂಟ್ ಜಾಬ್ ಅಲ್ಲಿ ಇಲ್ಲ, ಜಿ ಎಸ್ ಟಿ ಪೇಯರ್ಸ್ ಅಲ್ಲ, ಆದ್ರೂ ಕೂಡ ನಮ್ಗೆ ಸ್ಟೇಟಸ್ ಚೆಕ್ ಮಾಡಿಸಿದಾಗ ನೀವು G S T payers, tax payers ಅಂತ ತೋರಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಂತವ್ರುಗಳು ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವೇ ಒಂದು ಸ್ವಯಂ ಘೋಷಣೆ ಪತ್ರ, ಅಂದ್ರೆ ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಯಾವುದೇ ರೀತಿ ಜಿ ಎಸ್ ಟಿ ಕಟ್ತಾ ಇಲ್ಲ ಗವರ್ನಮೆಂಟ್ಗೆ, ಸೊ ನಾವು ಒಂದು ಬಡ ಕುಟುಂಬದವರು, ಅಂದ್ರೆ ರೇಷನ್ ಕಾರ್ಡ್ ಇದೆ ಅಂತ ಅಂದ್ರೆ ಆಲ್ಮೋಸ್ಟ್ ಬಡ ಜನಗಳಿಗೆ ಇರೋದಲ್ವಾ, ಸೊ ಅಂತ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ಸ್ವಯಂ ಘೋಷಣೆ ಪತ್ರದಲ್ಲಿ ಟೈಪ್ ಮಾಡಿಸ್ಬೇಕು, ಅಥವಾ ನೀವೇ ಕೈಯಾರೆ ಬರೆದ್ರು ನಡೆಯುತ್ತೆ. ನಿಮ್ಮ ಸೈನ್ ಹಾಕ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಅದಕ್ಕೆ ಹಾಕ್ಬಿಟ್ಟು ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಒಂದು ಅರ್ಜಿಯನ್ನ ಕೊಟ್ಟು ಬರ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಎಲ್ರೂ ಅಲ್ಲ, ಇವಾಗ್ಲೇ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ Gruhalakshmi yojane ಸ್ಟೇಟಸ್ ಚೆಕ್ ಮಾಡಿದಾಗ ಪೇಯರ್ಸ್ ಅಥವಾ ಜಿ ಎಸ್ ಟಿ ಪೇಯರ್ಸ್ ಅಂತ ತೋರಿಸ್ತಾ ಇದೆ ಅವ್ರುಗಳು ಮಾತ್ರ. ಸೊ ಅಂತವ್ರುಗಳಿಗೆ ಏನಾಗಿದೆ ಅಂದ್ರೆ ಕಳೆದ ನಾಲ್ಕೈದು ತಿಂಗಳಿಂದಾನೇ ಅವ್ರಿಗೆ ಹಣ ಬರೋದೇ ಸ್ಟಾಪ್ ಆಗ್ಬಿಟ್ಟಿದೆ. ಸೊ ಅಂತವ್ರು ಮಾತ್ರ ಆ ಒಂದು ಪತ್ರವನ್ನ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದು ಮತ್ತೆ ಚೆಕ್ ಮಾಡಿ ನೋಡ್ತಾರೆ, ನೀವು ನಿಜವಾಗ್ಲೂ ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ ಕಂಟಿನ್ಯೂ ಮಾಡ್ತೀವಿ Gruhalakshmi yojane ಹಣ ಬರೋ ರೀತಿನಲ್ಲಿ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಈಗ ಗೊತ್ತಾಯ್ತಲ್ವಾ ಯಾರ್ಯಾರೆಲ್ಲ ಆ ಪತ್ರವನ್ನ ಕೊಟ್ಟು ಬರ್ಬೇಕು ಅಂತ ಹೇಳ್ಬಿಟ್ಟು.
ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ. ಹಸ್ತರೇಖೆ, ಮುಖಲಕ್ಷಣ, ನಿಮ್ಮ ಹೆಸರಿನಿಂದ ನಿಮ್ಮ ಭವಿಷ್ಯವನ್ನ ತಿಳಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಸಂಭೋಗ ವಶೀಕರಣ, ಲೈಂಗಿಕ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಕೋರ್ಟ್ ಕೇಸ್, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಇಷ್ಟಪಟ್ಟವರು ನಿಮ್ಮಂತಾಗಲು ಮತ್ತು ನಿಮ್ಮ ಯಾವುದೇ ನಿಗೂಢ ಸಮಸ್ಯೆಗಳು ಇದ್ದರೂ ಅಷ್ಟಮಂಗಲ ಪೂಜೆಯಿಂದ ಕೇವಲ ಹನ್ನೊಂದು ಗಂಟೆ ಒಳಭಾಗದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ.
ಅಂಡ್ ಇದಿಷ್ಟೇ ಅಲ್ಲ, ಇಲ್ಲಿ ಕಾಂಗ್ರೆಸ್ ಸಚಿವರುಗಳು ಏನಂತ ಮಾತಾಡ್ತಾರೆ ಅಂತ ಹೇಳಿದ್ರೆ, ಸೊ ಮೀಡಿಯಾದವರು ನಮ್ಗೆ ಪ್ರಶ್ನೆ ಮಾಡಕ್ ಬಂದ್ಬಿಡ್ತಿರಲ್ಲ, ಎರಡ್ ಸಾವಿರ ರೂಪಾಯಿ ಕೊಟ್ಟಿಲ್ಲ, ಎರಡ್ ಸಾವಿರ ರೂಪಾಯಿ ಎರಡ್ ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಿಜೆಪಿ ಸರ್ಕಾರ ಅಂದ್ರೆ ಮೋದಿಜಿ ಅವರು ಕೂಡ ಭಾಷಣ ಮಾಡಿದ್ರು ಅಲ್ವಾ, ಇದೇ ಹತ್ತು ವರ್ಷದಿಂದ ಎಲ್ಲಾ ಜನಗಳಿಗೂ ಕೂಡ ಹದಿನೈದು ಲಕ್ಷ ಅಮೌಂಟ್ ನ ನಿಮ್ಮ ಖಾತೆಗೆ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಆದ್ರೆ ಇದುವರೆಗೂ ಯಾರೊಬ್ರಿಗೂ ಕೂಡ ಆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಹಾಕೇ ಇಲ್ಲ. ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಕೇವಲ ಎರಡ್ ಸಾವಿರ ರೂಪಾಯಿ ನಾವ್ ಎರಡ್ ತಿಂಗಳಿಂದ ಕೊಟ್ಟಿಲ್ಲ ಅಂದ ತಕ್ಷಣ ಇಷ್ಟೊಂದು ವಿಪಕ್ಷಗಳಾಗಿರ್ಬೋದು, ಮೀಡಿಯಾದವರಾಗಿರ್ಬೋದು, ಮಹಿಳೆಯರ ವಿರುದ್ಧ ಪ್ರತಿಭಟನೆ ಮಾಡಿಸೋದಾಗಿರ್ಬೋದು, ಸೊ ಈ ರೀತಿನಲ್ಲಿ ಮಾಡ್ತಾ ಇದ್ದೀರಲ್ಲ, ಬಿಜೆಪಿ ಸರ್ಕಾರನು ಕೂಡ ನೀವು ಕೇಳ್ಬೇಕಲ್ವಾ? ಅಂದ್ರೆ ಹದಿನೈದು ಲಕ್ಷ ಅಮೌಂಟ್ ನೀವು ಕೊಡ್ತೀವಿ ಎಂದು ಯಾಕೆ ಕೊಡ್ಲಿಲ್ಲ, ಯಾಕೆ ಮೋಸ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನೀವು ಅವರನ್ನು ಪ್ರಶ್ನೆ ಮಾಡಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸಚಿವರು ಮೀಡಿಯಾದವ್ರಿಗೆ ಉತ್ತರವನ್ನ ಕೊಡ್ತಾ ಇರುವಂತದ್ದು. ಸೊ ಖಂಡಿತವಾಗ್ಲೂ ಇದು ನಾವು ನೀವು ಒಪ್ಕೋಬೇಕಾಗಿದ್ದೇನೆ. ಸೊ ಸರ್ಕಾರ ಯಾವ್ದಾದ್ರೂ ಇರ್ಲಿ, ನಮ್ಗೇನು ಯಾವ ಪಕ್ಷದವರು ಏನ್ ಹೇಳಿರ್ತಾರೋ ಅದನ್ನ ಖಂಡಿತವಾಗ್ಲೂ ನಡೆಸ್ಕೊಂಡು ಹೋಗ್ಬೇಕಲ್ವಾ? ಅವರು ಹದಿನೈದು ಲಕ್ಷ ಅಮೌಂಟ್ ಕೊಡ್ತೀವಿ ಅಂದಿದ್ರು, ಆದ್ರೆ ಅದ್ರ ಸುದ್ದಿನೇ ಇಲ್ಲ ಇವತ್ತಿನವರೆಗೂ. ಬಟ್ ಕಾಂಗ್ರೆಸ್ ಅವರು ಎರಡ್ ಸಾವಿರ ರೂಪಾಯಿ ಕೊಡ್ತಿಲ್ಲ ಅಂದ ತಕ್ಷಣ ಎಲ್ಲಾ ಪಕ್ಷಗಳು ಮಾತಾಡ್ತಾ ಇದ್ದಾರೆ. ಒಟ್ಟಾರೆ ಏನೇ ಆಗಿರ್ಲಿ ಎರಡ್ ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಓಕೆನಾ? ಸೊ ಇದಿಷ್ಟು ಈಗ ನಿಮ್ಗೆ Gruhalakshmi yojane ಬಗ್ಗೆ ಇವತ್ತಿನ ಅಪ್ಡೇಟ್ ಏನಿದೆ ಅಂತ ಹೇಳಿ ಗೊತ್ತಾಗಿದೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಿನ್ನೆ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಘೋಷಣೆ ಆಯ್ತು. ಅದರಲ್ಲಿ ನಮ್ಮ ಹಣಕಾಸು ಸಚಿವೆ ಸೀತಾರಾಮನ್ ಅವರು, ಅಂದ್ರೆ ನಿರ್ಮಲಾ ಸೀತಾರಾಮನ್ ಅವರು, ಸೊ ಏನೇನೆಲ್ಲ ಘೋಷಣೆ ಮಾಡಿದ್ರು ಅಂತ ಹೇಳಿದ್ರೆ, ಆದಷ್ಟು ನಮ್ಮ ಕರ್ನಾಟಕ ರಾಜ್ಯಕ್ಕೇನು ಉಪಯೋಗ ಆಗುವಂತಹ ಘೋಷಣೆ ಏನು ಅವ್ರು ಮಾಡಿಲ್ಲ. ಸೊ ಒಂದು ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಚಿನ್ನದ ರೇಟ್ ಕಡಿಮೆ ಮಾಡಿದ್ರು. ಸೊ ಎಷ್ಟಿತ್ತು ಚಿನ್ನದ ರೇಟು? ಆರ್ ಸಾವಿರದ ಒಂಬೈನೂರು ಚಿಲ್ಲರೆ ಇತ್ತು, ನಿಯರ್ ಏಳ್ ಸಾವಿರ ರೂಪಾಯಿ ಇತ್ತು ನಿನ್ನೆವರೆಗೂ, ಹೌದಾ? ಸೊ ಇವತ್ತೇನಾಗಿದೆ ಅಂದ್ರೆ ಆರ್ ಸಾವಿರದ ನಾನೂರ ತೊಂಬತ್ತೈದು ರೂಪಾಯಿ ಮಾಡಿದ್ದಾರೆ. ಐದು ರೂಪಾಯಿ ಕಡಿಮೆ ಆರೂವರೆ ಸಾವಿರ ರೂಪಾಯಿ ಮಾಡಿದೀವಿ ನಾವಿಲ್ಲಿ. ಏಳ್ ಸಾವಿರ ರೂಪಾಯಿ ಇದ್ದಿದ್ದ ಚಿನ್ನದ ರೇಟ್ ಅನ್ನ ಆರೂವರೆ ಸಾವಿರ ರೂಪಾಯಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಬಜೆಟ್ ಘೋಷಣೆಯಲ್ಲಿ ಮಾಡಿರುವಂತದ್ದು. ಓಕೆನಾ? ಸೊ ಇಲ್ಲಿ ನಾವು ನೀವ್ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಸೊ ಈ ಚಿನ್ನದ ರೇಟ್ ಹಾಗಾದ್ರೆ ಜಾಸ್ತಿ ಮಾಡಿದವ್ರು ಯಾರು? ಹೌದಾ? ಸೊ ಚಿನ್ನದ ರೇಟ್ ಜಾಸ್ತಿ ಮಾಡಿದ್ದು ಇವ್ರೇನೆ. ಸೊ ಐದ್ ಸಾವಿರ ರೂಪಾಯಿ ಇದ್ದಿದ್ ಚಿನ್ನದ ರೇಟ್ ನ ಇವ್ರು ಏಳ್ ಸಾವಿರ ರೂಪಾಯಿವರೆಗೂ ಏರಿಸ್ಕೊಂಡು ಹೋಗ್ಬಿಟ್ಟು ಇವಾಗ ಐನೂರು ರೂಪಾಯಿ ನಾವು ಕಡಿಮೆ ಮಾಡಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ನಾವು ನೀವು ಏನ್ ಅನ್ಕೋಬೇಕು, ಓ ಚಿನ್ನದ ರೇಟ್ ಕಡಿಮೆ ಮಾಡ್ಬಿಟ್ರಪ್ಪ, ಏನೋ ಬಿಜೆಪಿ ಸರ್ಕಾರ ಬಜೆಟ್ ಘೋಷಣೆಯಲ್ಲಿ ಒಳ್ಳೇದ್ ಮಾಡ್ತು ಅಂತ ಹೇಳ್ಬಿಟ್ಟು ಕಾಮನ್ ಪೀಪಲ್ಸ್ ಗಳು ನಾವು ತಿಳ್ಕೊಂತೀವಿ. ಸೊ ಒಂದಾಯ್ತಾ? ಸೊ ನಿನ್ನೆವರೆಗೂ ಏಳ್ ಸಾವಿರ ರೂಪಾಯಿ ಇರೋ ಚಿನ್ನದ ರೇಟ್ ನ ಇವ್ರೇನಾದ್ರೂ ಒಂದ್ ನಾಲ್ಕರಿಂದ ಐದ್ ಸಾವಿರ ರೂಪಾಯಿ ತಂದಿದ್ರೆ ನಮ್ಮಂತ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪೀಪಲ್ಸ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗ್ತಿತ್ತು. ಇವತ್ತೊಂದು ಮದ್ವೆ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳು ಒಂದ್ ನೂರ್ ಗ್ರಾಮ್ ಒಡವೆನೂ ಮಾಡ್ಸಕ್ ಆಗೋದಿಲ್ಲ ಅನ್ಸುತ್ತೆ. ಸೊ ಅಷ್ಟು ಗಗನಕ್ಕೆ ಏರ್ತಾ ಇದೆ ಚಿನ್ನದ ಬೆಲೆ. ಏರ್ಸೋದು ಅವ್ರೆ, ಇಳಿಕೆ ಮಾಡಿದೀವಿ ನೋಡಿ ನಮ್ ಸರ್ಕಾರ ಬಂದ್ಮೇಲೆ ಅಂತ ಹೇಳಿ ತೋರ್ಸೋದು ಅವ್ರೇನೆ. ಒಟ್ಟಾರೆ ನಾವೇನ್ ಅನ್ಕೋಬೇಕು, ಓಕೆ ಈ ಸರ್ಕಾರ ಬಂದು ನಮ್ಗೆ ಒಳ್ಳೇದ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬೇಕಷ್ಟೇನೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಮೊಬೈಲ್, ಓಕೆನಾ? ಅಂದ್ರೆ ಮೊಬೈಲ್ ರೇಟ್ ನಾವು ಕಡಿಮೆ ಮಾಡಿದೀವಿ, ದಿನೇ ದಿನೇ ಮೊಬೈಲ್ ಬಳಕೆದಾರರು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ, ಅದಕ್ಕೆ ರೇಟ್ ಕೂಡ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನಾರ್ಮಲ್ ಆಗಿ ಒಂದು ಆಂಡ್ರಾಯ್ಡ್ ಫೋನ್ ತಗೊಂತೀವಿ ಅಂದ್ರೆ ಮಿನಿಮಮ್ ಅಂದ್ರೂ ಹದಿನೈದು ಸಾವಿರ ರೂಪಾಯಿ ಆದ್ರೂ ಕೊಡ್ಬೇಕು ನಾವು, ಹೌದಾ? ಸೊ ಹದಿನೈದು ಸಾವಿರ ರೂಪಾಯಿ ಫೋನ್ ಇವ್ರೇನ್ ಹತ್ತು ಸಾವಿರ ರೂಪಾಯಿಗ ಇಳಿಕೆ ಮಾಡಿದ್ದಾರೆ? ಇಲ್ಲ, ಅಲ್ಲೂ ಕೂಡ ನಾನೂರಿಂದ ಐನೂರು ರೂಪಾಯಿ ಕಡಿಮೆ ಮಾಡಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದ್ರಲ್ಲಿ ಏನ್ ಇಳಿಕೆ ಮಾಡ್ದಂಗಾಯ್ತು ಹಾಗಾದ್ರೆ ಬಜೆಟ್ ಘೋಷಣೆಯಲ್ಲಿ? ಸೊ ಇಲ್ಲಿ ನಾನೂರಿಂದ ಐನೂರು ರೂಪಾಯಿ ಕಡಿಮೆ ಮಾಡ್ಬಿಟ್ರೆ ಸಾಕ? ಅದೇ ನಾನೂರ ಐನೂರು ರೂಪಾಯಿ ಇವ್ರು ಕಡಿಮೆ ಮಾಡ್ಬಿಟ್ಟು ನಮ್ಮ ಹತ್ರನೇ ಟ್ಯಾಕ್ಸ್ ಕಟ್ಟಿಸ್ಕೊಂತಾರಲ್ಲ. ದಿನ ಬೆಳಗ್ಗೆ ಎದ್ದು ನಮ್ಗೆ ಹೇಗಾಗಿದೆ ಅಂದ್ರೆ, ಸೊ ಇಲ್ಲಿ ಊಟ ಮಾಡು, ನಿದ್ದೆ ಮಾಡು, ಮತ್ತೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗು, ಟ್ಯಾಕ್ಸ್ ಕಟ್ಟು, ಮತ್ತೆ ಬಾ, ಊಟ ಮಾಡು, ಮಲಕೋ, ಇಷ್ಟೇ ನಮ್ ಜನಗಳ ಜೀವನ, ಹೌದಾ? ಸೊ ಇದನ್ನ ನಾವ್ ಅರ್ಥ ಮಾಡ್ಕೋಬೇಕು. ಇವ್ರೇನ್ ಜಾಸ್ತಿ ಮಾಡೋದಾಗ್ಲಿ ಕಡಿಮೆ ಮಾಡೋದಾಗ್ಲಿ ಎಲ್ಲಾ ಮಾಡೋದು ಇವ್ರುಗಳೇನೆ. ಹೇಳ್ಕೊಳ್ಳೋದ್ ಮಾತ್ರ ನಾವು ಕಡಿಮೆ ಮಾಡಿದೀವಿ, ಸರ್ಕಾರ ಬಂದ್ಮೇಲೆ ಒಳ್ಳೇದ್ ಮಾಡಿದೀವಿ ಅಂತಾನೆ ಹೇಳ್ತಾರೆ. ಅದನ್ನೆಲ್ಲ ನಾವು ನೀವು ಹ್ಞೂ ಕರೆಕ್ಟ್ ಕರೆಕ್ಟ್ ಅಂತ ಅನ್ಕೊಂಡು ಸುಮ್ನಿರ್ಬೇಕು ಅಂತ ಪರಿಸ್ಥಿತಿ ನಮ್ಮ ರಾಜ್ಯದ್ದು ಅಂತಾನೆ ಹೇಳ್ಬೋದು. ಇದೇ ರೀತಿ ಇನ್ನು ಹಲವಾರು ಘೋಷಣೆಯನ್ನ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಖಂಡಿತವಾಗ್ಲು. ಅಂದ್ರೆ ರೈತರಿಗೆ ನಾವು ಸಾಲ ಕೊಡೋದಾಗಿರ್ಬೋದು, ಉಚಿತವಾಗಿ ಐದೈದು ಕೆಜಿ ಕೇಂದ್ರ ಸರ್ಕಾರದ ಅಕ್ಕಿ ತಗೊಂತೀರಾ ಅಲ್ವಾ, ಅದನ್ನೆಲ್ಲ ನಾವು ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದನ್ನ ಮಧ್ಯದಲ್ಲಿ ಯಾವುದೇ ರೀತಿ ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಅದೆಲ್ಲ ಖಂಡಿತ ಒಳ್ಳೆ ವಿಷಯನೇ. ಇಷ್ಟಿಷ್ಟೇ ಕಡಿಮೆ ಮಾಡ್ಬಿಟ್ಟು ಸೊ ಇಷ್ಟೊಂದ್ ಎತ್ತರಕ್ಕೆ ಏರಿಸ್ಕೊಂಡು ಹೋದ್ರೆ ಇವತ್ತಿನ ಸಂಬಳದಲ್ಲಿ ಜನಗಳು ಜೀವನ ಮಾಡೋದೇ ಕಷ್ಟ. ಇವ್ರ ಬೆಲೆ ಏರಿಕೆ ರಾಜ್ಯ ಸರ್ಕಾರ ಆಗಿರ್ಲಿ ಬಿಜೆಪಿ ಸರ್ಕಾರ ಆಗಿರ್ಲಿ ಇಷ್ಟೊಂದ್ ಬೆಲೆ ಏರಿಕೆ ಮಾಡ್ಬಿಟ್ರೆ ಖಂಡಿತವಾಗ್ಲೂ ಒಂದು ಬಡ ಕುಟುಂಬಗಳಿಗೆ ಖಂಡಿತ ತೊಂದರೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನನ್ನ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಕೂಡ ಆಗಿರುತ್ತೆ ಅಂತ ಅನ್ಕೊಂಡು ನನ್ನ ವಿಡಿಯೋ ಮುಖಾಂತರ ಇವತ್ತು ಈ ರೀತಿಯಾಗಿ ಮಾತಾಡಿದೀನಿ. ಒಟ್ಟಾರೆ ನಿಮ್ಗೆ ಏನ್ ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು ಇದ್ರಲ್ಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇನ್ನು ಬಜೆಟ್ ಘೋಷಣೆ ಮುಖ್ಯಾಂಶಗಳು ಸಾಕಷ್ಟು ಇದೆ, ಸೊ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ಮಾತಾಡೋಣ. ಇವತ್ತಿಗೆ ಈ ವಿಡಿಯೋನೇ ಲಾಂಗ್ ಆಯ್ತು ಅನ್ಸುತ್ತೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ, ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಗೂ ಕೂಡ ಹೊಸ ಹೊಸ ವಿಷಯಗಳು ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನನ್ನ ಚಾನಲ್ ನಲ್ಲಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.